ಬಿಗ್ ಬಾಸ್ ಮನೆಯಲ್ಲಿ ಮಿಡ್ ವೀಕ್ ಎಲಿಮಿನೇಷನ್, ಇದೊಂದು ಶಾಕಿಂಗ್ ಎಲಿಮಿನೇಷನ್ ಅಂತಲೇ ಹೇಳ್ಬೋದು. ಈ ವಾರ ಮಲ್ಲಮ್ಮ ಅವರು ಬಿಗ್ ಬಾಸ್ ಮನೆಯಿಂದ ನಿನ್ನೆ ಮನೆಯಿಂದ ಆಚೆ ಹೋಗಿದ್ದಾರೆ. ಮಲ್ಲಮ್ಮ ಅವರು ಹೊರಗೆ ಹೋಗೋಕ್ಕೆ ಕಾರಣ ಏನು ಅಂತ ಈ ವಿಡಿಯೋದಲ್ಲಿ ನೋಡೋಣ. ಹೇ ಹಾಯ್ ಹೆಲೋ ನಮಸ್ಕಾರ Karnataka, welcome back to our new video. So guys, ನಿಮಗೆಲ್ಲ ಗೊತ್ತೇ ಇರುತ್ತೆ ಆ್ಯಂಡ್ ನೀವು ಕೂಡ ನ್ಯೂಸ್ ಕೇಳಿರ್ಬೋದು. ಬಿಗ್ ಬಾಸ್ ಮನೆಯಿಂದ ಒಂದು ಎಲಿಮಿನೇಷನ್ ಆಗಿದೆ. ಅದು ಯಾವ ಕಾರಣಕ್ಕೆ ಅಂದರೆ ಆಗಿದ್ದ್ಯಾರು ಅಂದರೆ, ಸೊ ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರಗೆ ಹೋಗಿದ್ದು ಮಲ್ಲಮ್ಮ ಅವರು. ಹೌದು ಗೈಸ್, ನಿಮಗೆಲ್ಲ ಹೋದ ಸೀಸನ್ ನೆನಪಿರೋದು ಗೋಲ್ಡ್ ಸುರೇಶ್ ಅವರು ಹೋಗಿದ್ರಲ್ಲ, ಆ ಥರ ಈ ಸೀಸನಲ್ಲಿ ಮಲ್ಲಮ್ಮ ಅವರು ಹೋಗಿದ್ದಾರೆ. ಸೊ ಮಲ್ಲಮ್ಮ ಅವರು ಮೇನ್ ಹೋಗೋಕ್ಕೆ ಕಾರಣ ಏನು ಆ್ಯಂಡ್ ತುಂಬ ಜನ ಹೇಳ್ತಾ ಇದ್ದಾರೆ, ಕೆಲವೊಂದಿಷ್ಟು ಜನ ಇದು ನಿಜ ಅಂತ ಹೇಳ್ತಾ ಇದ್ದಾರೆ, ಕೆಲವೊಂದಿಷ್ಟು ಜನ ಫೇಕ್ ಅಂತ ಹೇಳ್ತಾ ಇದ್ದಾರೆ. ಸೊ ನಮಗೆ ಬಂದಿರೋ ಅಪ್ಡೇಟ್ ಪ್ರಕಾರ ಒಂದು 3ರಿಂದ 4 ಜನ ಹೇಳಿದ್ದಾರೆ ಸೊ ಇದು ನಿಜ ಅಂತ. ಸೊ ಇವತ್ತಿನ ಪ್ರೋಮೋದಲ್ಲಿ ಕೂಡ ಬರ್ಬೋದು. ಮಲ್ಲಮ್ಮ ಅವರು ಹೋಗಿದ್ದು ನಿನ್ನೆ, ಅಂದರೆ ನಿನ್ನೆ ಎಪಿಸೋಡ್ ನೀವೇನು ನೋಡ್ತಾ ಇದ್ದೀರಲ್ಲ, ಆವಾಗ ಮಲ್ಲಮ್ಮ ಅವರು ಮನೆಯಲ್ಲಿ ಇರಲಿಲ್ಲ ನಮಗೆ ಬಂದಿರೋ ಅಪ್ಡೇಟ್ ಪ್ರಕಾರ. ಸೊ ಅವ್ರನ್ನ ಇವತ್ತು ತೋರಿಸೋ ಚಾನ್ಸ್ ಇದೆ. ನಿಮಗೆಲ್ಲ ಗೊತ್ತೇ ಇದೆ, ಬಿಗ್ ಬಾಸ್ ಅವ್ರಿಗೆ ಇಂಥದ್ದು ಏನಾದರೂ ಸಿಕ್ಕರೆ ಸಾಕು, ಅದನ್ನೇ ದೊಡ್ಡ ಪ್ರೋಮೋ ಆಗಿ ಮಾಡ್ತಾರೆ. ಸೊ ಇವತ್ತದು ಪ್ರೋಮೋ ಬರ್ಬೋದು ಅಥವಾ ನಾಳೆ ಬರ್ಬೋದು, ಹೇಳೋಕ್ಕಾಗಲ್ಲ. ಸೊ ನೋಡೋಣ ಏನಾಗುತ್ತೆ ಅಂತ. ಆದರೆ ಮಲ್ಲಮ್ಮ ಅವರು ಹೋಗಿದ್ದಕ್ಕೆ ಮೇನ್ ರೀಸನ್ ಏನು ಅಂತ ನಿಮಗೆಲ್ಲ ಗೊತ್ತಿರುತ್ತೆ. ಸೊ ಮಲ್ಲಮ್ಮ ಅವರ ಸೊಸೆಗೆ ಹುಷಾರಿಲ್ಲಂತೆ ನಮಗೆ ಬಂದಿರೋ ಅಪ್ಡೇಟ್ ಪ್ರಕಾರ. ಅಂದರೆ ಅವರು ಪ್ರೆಗ್ನೆಂಟ್ ಇದ್ದಾರಂತೆ. ಅವ್ರದ್ದೇನು ಅಂದರೆ ಅವ್ರ ಮಗುಗೆ ಹುಷಾರಿಲ್ಲೋ ಅಥವಾ ಅವ್ರ ಸೊಸೆಗೆ ಹುಷಾರಿಲ್ಲೋ ಗೊತ್ತಿಲ್ಲ ಸರಿಯಾಗಿ, ಬಟ್ ಅವರು ಇಬ್ಬರಲ್ಲಿ ಯಾರಿಗೋ ಒಬ್ಬರಿಗೆ ಹುಷಾರಿಲ್ಲ. ಆ ಕಾರಣಕ್ಕೆ, ಇಲ್ಲ ಅವರು ಪ್ರೆಗ್ನೆಂಟ್ ಇರೋ ಕಾರಣ ಅವ್ರನ್ನ ನೋಡ್ಕೋಬೇಕಲ್ವಾ, ಸೊ ಆ ಕಾರಣ ಬಿಗ್ ಬಾಸ್ ಮನೆಯಿಂದ ಮಲ್ಲಮ್ಮ ಅವರು ಹೊರಗೆ ಹೋಗಿದ್ದಾರಂತ ನಮಗೊಂದು ಅಪ್ಡೇಟ್ ಸಿಕ್ಕಿದೆ, ಸ್ಮಾಲ್ ಅಪ್ಡೇಟ್. ಸೊ ಇದು ನಿಜ ಅಂತಲೂ ಹೇಳೋಕ್ಕಾಗಲ್ಲ, ಸುಳ್ಳು ಅಂತಲೂ ಹೇಳೋಕ್ಕಾಗಲ್ಲ. ಬಟ್ ನಮಗೆ ಬಂದಿರೋ ಅಪ್ಡೇಟ್ ಪ್ರಕಾರ ಮಲ್ಲಮ್ಮ ಅವರು ಆಚೆ ಹೋಗಿದ್ದಕ್ಕೆ ಇದೇ ಕಾರಣ. ಹೌದು, ಏನು ಮಾಡೋಕ್ಕಾಗಲ್ಲ. ಸೊ ಹೋದ ಸೀಸನಲ್ಲಿ ಕೂಡ ನೀವು ನೋಡಿರ್ಬೋದು, ಗೋಲ್ಡ್ ಸುರೇಶ್ ಅವರು ಅವ್ರ ಬಿಸ್ನೆಸ್ ಕಾರಣದಿಂದ ಹೋಗಿದ್ದರು ಆಚೆ. ಅಂದರೆ ಅವ್ರ ಮನೆಯಲ್ಲಿ ಅವ್ರ ಬಿಸ್ನೆಸ್ನ ಹ್ಯಾಂಡಲ್ ಮಾಡೋಕ್ಕಾಗಲಿಲ್ಲ, ಆ ಕಾರಣಕ್ಕೆ ಗೋಲ್ಡ್ ಸುರೇಶ್ ಅವ್ರು ಹೋಗಿದ್ದರು. ಈ ಸೀಸನಲ್ಲಿ ಸೇಮ್ ಮಲ್ಲಮ್ಮ ಅವರಿಗೆ ಈ ರೀತಿ ಆಯಿತು. ಸೊ ಏನು ಮಾಡೋಕ್ಕಾಗಲ್ಲ. ನಿಮಗೆ ಇದ್ರ ಬಗ್ಗೆ ಅಭಿಪ್ರಾಯ ಏನು? ಸೊ ಅದನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಮಲ್ಲಮ್ಮ ಅವರು ಇನ್ನೂ ಜಾಸ್ತಿ ಏನೂ ಇರ್ತಿರಲಿಲ್ಲ, ಮುಂದೆ ಇದ್ದರು ಪಕ್ಕ. ಯಾಕಂದರೆ ಅವರಿಗೆ ಇದು ಬಿಗ್ ಬಾಸ್ ಮನೆ ಸೆಟ್ ಆಗಲ್ಲ. ನೀವೆಲ್ಲ ನಿನ್ನೆ ಟಾಸ್ಕ್ ನೋಡಿರ್ಬೋದು ಯಾವ ರೀತಿ ಇತ್ತಂತ, ಆ ರೀತಿ ಆಟ ಮಲ್ಲಮ್ಮ ಆಡೋಕ್ಕಾಗಲ್ಲ. ಆ್ಯಂಡ್ ಮಲ್ಲಮ್ಮನ ಹೆಸರು ಹೇಳಿದ್ರು ತಪ್ಪು, ಹೇಳಿಲ್ಲ ಅಂದರೂ ತಪ್ಪು, ದೊಡ್ಡವರಾಗ್ತಾರೆ. ಸೊ ಇದು ಬಿಗ್ ಬಾಸ್ ಮನೆಗೆ ಅವರು ಹೋಗಿದ್ದು ಬೆಟ್ರ್ ಅಂತಲೂ ಹೇಳೋಕ್ಕಾಗಲ್ಲ. ಬಟ್ ಅವರು ಇರ್ತಿದ್ರು ಇನ್ನೂ ಒಂದು 2ರಿಂದ 3 ವಾರ, ಬಟ್ ಬೇಗ ಹೋದರು ಅಂತ ಹೇಳ್ಬೋದು. ಸೊ ಇದೆಲ್ಲ ಕೆಲವೊಂದಿಷ್ಟು ಜನ ಪ್ರೀ ಪ್ಲ್ಯಾನ್ ಅಂತ ಹೇಳ್ತಾ ಇದ್ದಾರೆ, ಏನು ಹೇಳೋಕ್ಕಾಗಲ್ಲ. ಸೊ ನಿಮಗೆ ಇದ್ರ ಬಗ್ಗೆ ಅಭಿಪ್ರಾಯ ಏನು, ಮಲ್ಲಮ್ಮ ಹೋಗಿದ್ದು ಸರಿನಾ ತಪ್ಪಾ ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ ನಿನ್ನೆ ಟಾಸ್ಕ್ ಮಾತ್ರ ಸಖತ್ತಾಗಿತ್ತು, ಧನುಷ್ ಗೌಡ ಅವ್ರು ಮಾತ್ರ ತುಂಬ ಚೆನ್ನಾಗಿ ಆಡಿದರು. ನಿಮಗೂ ಹಾಗೆ ಅನಿಸಿದರೆ ಕಮೆಂಟ್ ಮಾಡಿ. ಆ್ಯಂಡ್ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಅಕೌಂಟ್ನ ಸಬ್ಸ್ಕ್ರೈಬ್.